ನಮ್ಮ ಮೈಸೂರು ಟಾರ್ಪಾಲಿನ್ಸ್ ಅಂಗಡಿದು ಪಾಂಪ್ಲೆಂಟ್ನೆಲ್ಲ ಹಂಚ್ತಿದ್ದು. ಆಗ ಅಲ್ಲಿ ಮೈ ಟಾರ್ಪಾಲಿನ್ಸ್ ಆ ಅಂಗಡಿಯವರು ನಮ್ಮ ಮೇಲೆ ಗಲಾಟೆ ಬಿದ್ದು ನಮ್ಗೆ ಹೊಡ್ಯಕ್ಕೆ ಬಂದರು. ಕೆಲಸ ಮಾಡಕ್ ಭಯ ಇಲ್ಲ ಸರ್, ನಾವು ದುಡಿಯಕ್ಕಂತ ಬಂದಿರೋದು, ನಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಭಯ ಅಷ್ಟೇ. ಆ ಕಡೆ ಅಂತಿರ್ಬೇಕಾದ್ರೆ ಓನರ್ ಕರೆದ್ರಂತೆ, ಯಾಕೆ ಯಾಕೆ ಅಂತೀರಾ ನಮ್ಮ ಅಂಗಡಿ ಮುಂದೆ ಅಂದಕ್ಕೆ ನಿಂತಿದ್ದವನಿಗೆ ಬಂದು ಹೊಡೆದ್ಬಿಟ್ಟವ್ರೆ.
ಕಾಲು ಮುರಿದ್ಬಿಡ್ತೀನಿ, ಇಲ್ಲಿ ಹೆಂಗ್ ಹೊಡಿತೀನಿ ಗೊತ್ತಾ ಅಂತ ಹೇಳಿದ್ರು. ಇವತ್ತು ಕರೆದ್ಬಿಟ್ಟು ಅಂಗಡಿ ಒಳಗಡೆ ಕರೆದ್ಬಿಟ್ಟು ಹೊಡೆದಿದ್ದಾರೆ.
ನಾವು ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆಲಿ ನಮ್ಮ ಅಂಗಡಿದು ಪಾಂಪ್ಲೆಂಟ್ನೆಲ್ಲ ಅಂತಿದ್ದು, ನಮ್ಮ ಮೈಸೂರು ಟಾರ್ಪಾಲಿನ್ಸ್ ಅಂಗಡಿದು ಪಾಂಪ್ಲೆಂಟ್ನೆಲ್ಲ ಅಂತಿದ್ದು. ಆಗ ಅಲ್ಲಿ ಮೈ ಟಾರ್ಪಾಲಿನ್ಸ್ ಆ ಅಂಗಡಿಯವರು ನಮ್ಮ ಮೇಲೆ ಗಲಾಟೆ ಬಿದ್ದು ನಮ್ಗೆ ಹೊಡ್ಯಕ್ಕೆ ಬಂದರು. ಅವರು ನೀವು ಹಂಚ್ಬಾರ್ದು, ನಮ್ಮ ಅಂಗಡಿ ಮುಂದೆ ಹಂಚ್ಬಾರ್ದು, ಆಮ್ಯಾಕೆ ಪಾಂಪ್ಲೆಂಟ್ ಹಂಚ್ಬಾರ್ದು ಅಂತೆಲ್ಲ ಹೊಡ್ಯಕ್ಕೆ ಬಂದು ನಮ್ಮ ಹುಡುಗರಿಗೆಲ್ಲ ಹೊಡೆದು ನಮಗೂ ಮೂರು ದಿನದಿಂದ ಬೆದರಿಕೆ ಹಾಕ್ತಿರು, ನಿಮ್ಮೇನ್ರು ಇಲ್ಲಿ ತಿರ್ಗಾಡ್ರೆ ಕಾಲು ಕೈ ಮುರಿತೀನಿ ಹಾಗೆಲ್ಲ ಬೆದರಿಕೆ ಹಾಕ್ತಿರು. ನಾವು ಹೋದ್ರು, ಏ ನೀ ಯಾಕೆ ಬರ್ತೀಯಾ, ನೀ ಬರಬೇಡ, ಹೊಡಿತೀವಿ ನಿಮಗೆ ಹಂಗೆ ಹಿಂಗೆ. ಆಮ್ಯಾಕೆ ಆ ಬೋರ್ಡ್ ಹಾಕೊಂಡಿದ್ರೆ ಬೋರ್ಡ್ನೆಲ್ಲ ಕೆಳಕ್ಕೆ ಬಿಸಾಕಿ ನಮ್ಮ ಹುಡುಗರನ್ನ ಕೆಳಕ್ಕೆ ಹಾಕ ತುಳಿದು ಅವ್ರಿಗೆಲ್ಲ ಹಲ್ಲೆ ಮಾಡವ್ರೆ. ಆ ಮೈ ಟಾರ್ಪೊಲಿನ್ಸ್ ಹುಡುಗರು, ಅವ್ರ ಹೆಸರು ಎಸ್ ಓನರ್ ಹೆಸರು ಪ್ರದೀಪ್ ಸಿಂಗ್. ಅದೇನೋ ಆಗ ಅದೇ ಹೊಡಿ ಅಂತೆಲ್ಲ ಬೈಕೊಂಡು ನಮ್ಮನ್ನ ಆವಾಜ್ ಹಾಕ್ತವ್ರೆ. ಕೆಲಸ ಮಾಡೋಕೆ ಭಯ ಇಲ್ಲ ಸರ್, ನಾವು ದುಡಿಯೋಕ್ಕಂತ ಬಂದಿರೋದು, ನಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಭಯ ಅಷ್ಟೇ. ಅದೇ ಸರ್, ನಾವು ಹಿಂದೆ ನಾವು ಹಿಂದಕ್ಕೆ ತಿರುಗಿ ಬೀಳ್ಬೇಕಷ್ಟೇ, ನಾವು ಹಿಂದಕ್ಕೆ ತಿರುಗಿ ಬೀಳ್ಬೇಕಷ್ಟೇ. ಬದುಕ್ತೀವಿ ಅಂದರೆ ಸ್ವಾಭಿಮಾನ ಇರಲೇಬೇಕಲ್ವ ಸರ್. ಅದೇ ನಮ್ಮ ಹುಡುಗನಿಗೆ ಅಂದರೆ ಅವನು ಮಾಮೂಲಿ ನಾವು ಊಟಕ್ಕೆ ಹೋಗಿದ್ದು, ನಮ್ಮ ಪಾಂಪ್ಲೆಟ್ ಅಂತೀವಲ್ಲ, ಮಾಮೂಲಿ ಪಾಂಪ್ಲೆಟ್ ಅಂತಿದ್ದು ನಮ್ಮ ಮೈಸೂರು ಟಾರ್ಪಾಲಿನ್ಸ್ದು. ಅದರಿಂದ ಹಂಚಬೇಡಿ ನಮ್ಮ ಅಂಗಡಿ ಮುಂದೆ ಯಾಕೆ ಅಂತೀರ ಅಂದ್ಬಿಟ್ಟು ಅಲ್ಲೊಬ್ಬರು ಕಾಂತ ಅಂತವ್ರೆ, ಅವನು ನಾವು ಓಡಾಡ್ಬೇಕಾರೆಲ್ಲ ಬೆದರಿಕೆ ಹಾಕ್ತಾನೆ, ಏ ನೀ ಬರಬೇಡ, ನಿಂಗೆ ಹೊಡಿತೀನಿ, ಕೈ ಎಲ್ಲ ತಿಂಬ್ರಿಡಿತ್ತೆ, ನಿಂಗೆ ಹೊಡಿಬೇಕು ಅಂತಾನೆ, ನನಗೆ ನೀನು ಕೆಳಕಕ್ಕ ತುಳಿತೀನಿ ಅಂತೆಲ್ಲ ಎದುರಿಸ್ತಿದ್ದ. ಆಗ್ಲಿಂದನೂ ಅದನ್ನೇ ಕೇಳ್ಕೊಂಡು ನಾನು ನಮ್ಮ ಓನರ್ಗೆ ಎಲ್ಲನೂ ಹೇಳ್ತಿದ್ದೆ, ಹಿಂಗೆ ಹಿಂಗೆ ಹೇಳ್ತೀವಿ ಸರ್. ಸರ್ ಇವತ್ತೇ ಸರ್, ಇವತ್ತು ನಮ್ಮ ಅದೇ ನಮ್ಮ ಹುಡುಗರು ಪಾಂಪ್ಲೆಂಟ್ ಹಂಚ್ಬೇಕಾದ್ರೆ ಆ ಕಡೆ ಹಂಚ್ತಿರ್ಬೇಕಾದ್ರೆ ಓನರ್ ಕರೆದ್ರಂತೆ, ಯಾಕೆ ಯಾಕೆ ಅಂತೀರ ನಮ್ಮ ಅಂಗಡಿ ಮುಂದೆ ಅಂದಕ್ಕೆ ನಿಂತಿದ್ದವನಿಗೆ ಬಂದು ಹೊಡೆದ್ಬಿಟ್ಟವ್ರೆ. ಹೊಡೆದ್ಬಿಟ್ಟು ಜಾಸ್ತಿ ಏಟಾಗೈತೆ, ಕಪಾಲ ಹೊಡೆದವ್ರೆ, ಎದೆ ಸೇರ್ಸೋದವ್ರೆ. ಒಂಬೈನೂರ ಅರವತ್ತೊಂಬತ್ತು ನಮ್ಮದು, ಅವ್ರದ್ದಲ್ಲ. ಮೈಸೂರು ಟಾರ್ಪಾಲಿನ್ಸ್ ಅಂತ ಒರಿಜಿನಲ್ ಇರೋದು ನಮ್ಮದು. ನಾವು ಅಂತ ಇನ್ಯಾರಂತಾರೆ ಸರ್, ನಾವು ತಾನೇ ಅದನ್ನ ಪ್ರಮೋಟ್ ಮಾಡಬೇಕು, ನಾವು ಪ್ರಚಾರ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಅದು ಅಲ್ವಾ ಸರ್. ಅವ್ರ ಅಂಗಡಿ ಮುಂದೆ ಹಂಚಿಲ್ವಲ್ಲ, ನಾವು ಫುಟ್ಪಾತಲ್ಲಿ ಹಂಚ್ತಿರೋದು. ಮೈಸೂರು ಟಾರ್ಪಾಲಿನ್ಸ್ ಅನ್ನೋ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತಾಯಿದ್ದೀವಿ ನಾವು. ಮಾಡಬೇಡಿ ಅಂತ ಗಲಾಟೆ ಬೀಳ್ತಿರೋದು, ತಿರ್ಗಾಡಬೇಡಿ ನೀವು ಬೋರ್ಡ್ ಹಾಕೊಂಡು ಅಂತ ಗಲಾಟೆ ಬೀಳ್ತೀವಿ.